ಓಂ ಶಾಂತಿ. ಮುರಳಿಯ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮಲ್ಲಿ ಪ್ರಾಮಾಣಿಕವಾಗಿ ಇರುವವರು ಯಾರೆಂದರೆ ಯಾರು ಪೂರ್ತಿ ಪ್ರಪಂಚದ ಸೇವೆ ಮಾಡುತ್ತಾರೆ, ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ, ಆರಾಮ್ ಪಸಂದಾಗಿರುವುದಿಲ್ಲ, ಅಂದರೆ ಆರಾಮನ್ನು ಇಷ್ಟಪಡುವುದಿಲ್ಲ, ಸೇವೆ ಮಾಡ್ತಾರೆ, ಅವರೇ ಪ್ರಾಮಾಣಿಕಸ್ಥರು. ಪ್ರಶ್ನೆ: ತಾವು ಬ್ರಾಹ್ಮಣ ಮಕ್ಕಳು ಯಾವ ಮಾತನ್ನು ಎಂದಿಗೂ ಹೇಳಬಾರದು? ಉತ್ತರ: ತಾವು ಬ್ರಾಹ್ಮಣರು ಈ ರೀತಿ ಎಂದಿಗೂ ಹೇಳಬಾರದು. ನಮಗೆ ಬ್ರಹ್ಮ ತಂದೆಯ ಜೊತೆ ಯಾವುದೇ ಸಂಬಂಧವಿಲ್ಲ, ನಾವಂತೂ ನೇರವಾಗಿ ಶಿವ ತಂದೆಯನ್ನು ನೆನಪು ಮಾಡುತ್ತೇವೆ. ಈ ರೀತಿ ಹೇಳಲು ಸಾಧ್ಯವಿಲ್ಲ. ಬ್ರಹ್ಮ ಬಾಬರವರ ವಿನಃ ಬ್ರಾಹ್ಮಣರು ಎಂದು ಕರೆಸಿಕೊಳ್ಳಲಾಗುವುದಿಲ್ಲ. ಯಾರಿಗೆ ಬ್ರಹ್ಮ ತಂದೆಯ ಜೊತೆ ಸಂಬಂಧವೇ ಇರುವುದಿಲ್ಲ ಅಂದರೆ ಅರ್ಥ, ಯಾರು ಬ್ರಹ್ಮ ಮುಖ ವಂಶಾವಳಿ ಆಗಿರುವುದಿಲ್ಲ ಅವರು ಶೂದ್ರರಿದ್ದ ಹಾಗೆ. ಶೂದ್ರರು ಎಂದಿಗೂ ದೇವತೆಗಳಾಗಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ ಬ್ರಹ್ಮ ಬಾಬರವರ ಮೂಲಕ, ಮಕ್ಕಳೇ, ಮ್ಯೂಸಿಯಂ ಅಥವಾ ಪ್ರದರ್ಶನಿಯ ಉದ್ಘಾಟನೆಯನ್ನು ಮಾಡಿಸುತ್ತೀರಾ? ಅಂದರೆ ಅರ್ಥ, ಉದ್ಘಾಟನೆಯಂತೂ ಬೇಹದ್ದಿನ ತಂದೆ ಎಂದೋ ಮಾಡಿಬಿಟ್ಟಿದ್ದಾರೆ. ಅಂದರೆ ಯಾವಾಗ ಬಾಬರೂರು ಈ ಜಗತ್ತಿನಲ್ಲಿ ಬಂದರು ಆವಾಗಲೇ ಸಂದೇಶ ಕೊಡುವಂತಹ ಸೇವೆ ಅಂತೂ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಈಗ ಈ ಶಾಖೆಗಳು ಅಂದರೆ ಬ್ರಾಂಚಸ್ಸು ಹೊಸ ಹೊಸದಾಗಿ ತಯಾರಾಗ್ತಾ ಇರತ್ತೆ. ಪಾಠಶಾಲೆಗಳಂತೂ ಬಹಳಷ್ಟು ಬೇಕಾಗಿದೆ ಅಲ್ವಾ? ಒಂದಂತೂ ಇದಾಗಿದೆ ಪಾಠಶಾಲೆ, ಇಲ್ಲಿ ತಂದೆ ಇರುತ್ತಾರೆ, ಇದರ ಹೆಸರಾಗಿದೆ ಮಧುಬನ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಧುಬನದಲ್ಲಿ ಸದಾ ಮುರುಳಿ ನುಡಿಸಲಾಗುವುದು. ಯಾರ ಮುರುಳಿ? ಭಗವಂತನ ಮುರುಳಿ ನಾವೆಲ್ಲರೂ ಕೇಳುತ್ತೇವೆ. ಈಗ ಭಗವಂತ ಅಂತೂ ನಿರಾಕಾರ ಆಗಿದ್ದಾರೆ. ಮುರುಳಿ ನುಡಿಸುತ್ತಾರೆ ಸಾಕಾರ ಬ್ರಹ್ಮ ತಂದೆಯ ರಥದ ಮೂಲಕ. ಅವರ ಹೆಸರಾಗಿದೆ ಭಾಗ್ಯಶಾಲಿ ರಥ. ಇವರಲ್ಲಿ ಅಂದರೆ ಬ್ರಹ್ಮ ಬಾಬರವರಲ್ಲಿ ಶಿವ ತಂದೆ ಪ್ರವೇಶ ಮಾಡುತ್ತಾರೆ ಅಂದಾಗ ತಾವೇ ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಬೇರೆ ಯಾರೂ ಸಹ ರಚಯಿತನನ್ನ ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿಲ್ಲ.
ಕೇವಲ ದೊಡ್ಡ ವ್ಯಕ್ತಿಗಳು, ಗವರ್ನರು ಅಂತವರೆಲ್ಲ ಇರ್ತಾರೆ, ಅವರಿಂದ ಉದ್ಘಾಟನೆ ಮಾಡಿಸಲಾಗುವುದು. ಇಲ್ಲಿಯೂ ಸಹ ಶಿವತಂದೆ ಪ್ರತಿನಿತ್ಯ ಬರೆಯುತ್ತಾರೆ, ಯಾರಿಂದ ನೀವು ಉದ್ಘಾಟನೆ ಮಾಡಿಸುತ್ತೀರಾ ಅವರಿಗೆ ಮೊದಲು ಪರಿಚಯವನ್ನ ಕೊಡಬೇಕು. ತಂದೆ ಹೇಗೆ ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ, ಈ ಬ್ರಾಂಚಸ್ಸು ತೆರೆಯುತ್ತಾ ಇರಲಾಗುವುದು. ಯಾರ ಕೈಯಿಂದಾದರೂ ಓಪನ್ ಮಾಡಿಸ್ಲಾಗತ್ತೆ, ಉದ್ಘಾಟನೆ ಮಾಡಿಸ್ಲಾಗತ್ತೆ. ಯಾಕೆಂದರೆ ಆ ಆತ್ಮಗಳ ಕಲ್ಯಾಣವಾಗಲಿ ಎಂದು, ಏನಾದರೂ ತಿಳ್ಕೊಳ್ಳಿ, ಭಗವಂತ ಬಂದಿರೋದನ್ನ ತಿಳ್ಕೊಳ್ಳಿ ಅಂತ ಹೇಳಿ ಅವರಿಂದ ಮಾಡಿಸ್ಲಾಗತ್ತೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಆಗ್ತಾ ಇದೆ ವಿಶ್ವದಲ್ಲಿ ಶಾಂತಿಯ ರಾಜ್ಯದ ಸ್ಥಾಪನೆ ಅಥವಾ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ, ಅದರ ಉದ್ಘಾಟನೆಯಂತೂ ಆಗಿದೆ. ಈಗ ಈ ಬ್ರಾಂಚಸ್ಸು ತೆರೆಯಲಾಗುತ್ತಿದೆ. ಹೇಗೆ ಬ್ಯಾಂಕ್ನ ಬ್ರಾಂಚಸ್ಸನ್ನು ತೆರೆಯಲಾಗುವುದು. ತಂದೆಯೇ ಬಂದು ಜ್ಞಾನವನ್ನು ಕೊಡುತ್ತಾರೆ. ಈ ಜ್ಞಾನ ಪರಂಪಿತ ಪರಮಾತ್ಮನಲ್ಲಿಯೇ ಇರುವುದು. ಆದ್ದರಿಂದ ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಆತ್ಮಿಕ ತಂದೆಯಲ್ಲಿಯೇ ಆತ್ಮಿಕ ಜ್ಞಾನವಿದೆ. ಆ ತಂದೆಯೇ ಬಂದು ನಾವು ಆತ್ಮಗಳಿಗೆ ಕೊಡುತ್ತಾರೆ. ತಂದೆ ತಿಳಿಸುತ್ತಾರೆ, ಏ ಮಕ್ಕಳೇ, ಏ ಆತ್ಮರೇ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಎಂಬ ಹೆಸರಂತೂ ಕಾಮನ್ ಆಗಿದೆ. ಮಹಾನಾತ್ಮ, ಪುಣ್ಯಾತ್ಮ, ಪಾಪಾತ್ಮ ಎಂದು ಹೇಳಲಾಗುವುದು. ಅಂದಾಗ ಆತ್ಮನಿಗೆ ಪರಂಪಿತ ಪರಮಾತ್ಮ ತಂದೆಯೇ ತಿಳಿಸುತ್ತಿದ್ದಾರೆ. ತಂದೆ ಏಕೆ ಬಂದಿದ್ದಾರೆ? ಅವಶ್ಯವಾಗಿ ಮಕ್ಕಳಿಗೆ ಆಸ್ತಿ ಕೊಡಲು. ನಂತರ ಸತೋಪ್ರಧಾನ ಹೊಸ ಪ್ರಪಂಚದಲ್ಲಿ ತಾವು ಬರಬೇಕಾಗಿದೆ. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದೆಂದು ಹೇಳಲಾಗುವುದು. ಹೊಸದು ಅಥವಾ ಹಳೆಯ ಪ್ರಪಂಚ ಮನುಷ್ಯರದೇ ಆಗಿದೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಹೊಸ ಪ್ರಪಂಚವನ್ನು ರಚನೆ ಮಾಡಲು. ಮನುಷ್ಯರಿಲ್ಲದೆ ಪ್ರಪಂಚ ಇರಲಾಗುವುದಿಲ್ಲ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳ ರಾಜ್ಯವಿರುವುದು. ಈಗ ಆ ದೇವಿ ದೇವತೆಗಳ ರಾಜ್ಯ ಪುನಃ ಸ್ಥಾಪನೆ ಆಗುತ್ತಿದೆ. ಈಗ ತಾವು ಮಕ್ಕಳು ಶೂದ್ರರಿಂದ ಬ್ರಾಹ್ಮಣರಾಗುತ್ತೀರಾ, ನಂತರ ತಾವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ. ತಂದೆ ದೇವತೆಗಳನ್ನಾಗಿ ಮಾಡಲು ಬಂದಿದ್ದಾರೆ. ತಾವು ಈ ರೀತಿಯೂ ಹೇಳಬಹುದು, ತಂದೆ ಈ ರೀತಿ ನಮಗೆ ತಿಳಿಸುತ್ತಿದ್ದಾರೆ ಎಂದು. ತಾವು ಹೊಸ ಪ್ರಪಂಚದಲ್ಲಿ ಹೇಗೆ ಹೋಗುತ್ತೀರಾ? ಈಗಂತೂ ತಾವು ಆತ್ಮರು ಪತಿತರು ವಿಕಾರಿಗಳಾಗಿದ್ದೀರಾ. ಪುನಃ ಈಗ ನಿರ್ವಿಕಾರಿ ಆಗಬೇಕಾಗಿದೆ.
ಜನ್ಮ ಜನ್ಮಾಂತರದ ಪಾಪದ ಹೊರೆ ತಲೆಯ ಮೇಲೆ ಇದೆ. ಎಂದಿನಿಂದ ಪಾಪ ಪ್ರಾರಂಭವಾಯಿತು? ತಂದೆ ಎಷ್ಟು ವರ್ಷಗಳಿಗೋಸ್ಕರ ಪುಣ್ಯಾತ್ಮಗಳನ್ನಾಗಿ ಮಾಡುತ್ತಾರೆ? ಇದನ್ನು ಸಹ ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ. ಇಪ್ಪತ್ತೊಂದು ಜನ್ಮಗಳಿಗಾಗಿ ತಾವು ಪುಣ್ಯಾತ್ಮಗಳಾಗಿಯೇ ಇರುತ್ತೀರಾ, ಅನಂತರ ಪಾಪಾತ್ಮಗಳಾಗುತ್ತೀರಾ. ಎಲ್ಲಿ ಪಾಪವಾಗುತ್ತದೆ ಅಲ್ಲಿ ದುಃಖವಾಗುವುದು. ಪಾಪ ಯಾವುದು ಅದನ್ನು ಸಹ ತಂದೆ ತಿಳಿಸಿದ್ದಾರೆ. ಒಂದಂತೂ ತಾವು ಧರ್ಮಗ್ಲಾನಿ ಮಾಡುತ್ತೀರಾ. ಎಷ್ಟು ತಾವು ಪತಿತರಾಗಿದ್ದೀರಾ, ನನ್ನನ್ನು ಕರೆಯುತ್ತಾ ಬಂದಿದ್ದೀರಾ, ಈ ಪತಿತ ಪಾವನ ಬನ್ನಿ ಎಂದು ಅಂದಾಗ ನಾನು ಈಗ ಬಂದಿದ್ದೇನೆ. ಪಾವನರನ್ನಾಗಿ ಮಾಡಲು ತಂದೆಯನ್ನೇ ಕರೆಯುತ್ತೀರಾ, ನಂತರ ತಂದೆಗೆ ತಾವು ನಿಂದನೆ ಮಾಡುತ್ತೀರಾ, ಬೈಯುತ್ತೀರಾ, ಆದ್ದರಿಂದ ತಾವು ಪಾಪಾತ್ಮರಾಗಿದ್ದೀರಾ. ಹೇಳಲಾಗುವುದು, ಏ ಪ್ರಭು, ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ, ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಹೇಳುತ್ತಾರೆ. ಅಂದಾಗ ತಂದೆ ಹೇಳುತ್ತಾರೆ, ಯಾರು ಎಲ್ಲರಿಗಿಂತ ಜಾಸ್ತಿ ಜನ್ಮ ಪಡೆದುಕೊಂಡಿದ್ದಾರೆ ಅವರ ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಅಂದರೆ ಬ್ರಹ್ಮ ಬಾಬರವರ ಅಂತಿಮ ಜನ್ಮದಲ್ಲಿ ಶಿವ ತಂದೆ ಪ್ರವೇಶ ಮಾಡುತ್ತಾರೆ. ಬಾಬಾರವರು ಬಹಳ ಜನ್ಮಗಳು ಅಂತ ಯಾರಿಗೆ ಹೇಳುತ್ತಾರೆ? ಮಕ್ಕಳದು ಎಂಬತ್ನಾಲ್ಕು ಜನ್ಮಗಳದು. ಯಾರು ಫಸ್ಟ್ ಬರ್ತಾರೆ, ಮೊಟ್ಟ ಮೊದಲು ಬರ್ತಾರೆ, ಅವರು ಎಂಬತ್ನಾಲ್ಕು ಜನ್ಮಗಳನ್ನು ಪಡ್ಕೊಳ್ತಾರೆ. ಮೊಟ್ಟ ಮೊದಲು ಈ ಲಕ್ಷ್ಮೀ ನಾರಾಯಣ ಬರ್ತಾರೆ. ಇಲ್ಲಿ ತಾವು ಬರುವುದೇ ನರನಿಂದ ನಾರಾಯಣ ಆಗಲು. ಕಥೆಯೂ ಸಹ ಸತ್ಯನಾರಾಯಣನ ಕಥೆಯನ್ನ ಹೇಳಲಾಗುವುದು. ರಾಮ ಸೀತೆಯರಾಗುವ ಕಥೆಯನ್ನ ಎಂದಾದರೂ ಕೇಳಿದ್ದೀರಾ? ಯಾರಾದರೂ ಹೇಳಿದಾರ? ಅವರ ನಿಂದನೆಯಂತೂ ಆಗಿದೆ. ತಂದೆ ತಿಳಿಸುತ್ತಾರೆ, ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ. ಇವರ ನಿಂದನೆ ಎಂದಿಗೂ ಮಾಡಲಾಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ರಾಜಯೋಗವನ್ನು ಕಲಿಸುತ್ತೇನೆ. ವಿಷ್ಣುವಿನ ಎರಡು ರೂಪ ಈ ಲಕ್ಷ್ಮೀ ನಾರಾಯಣ. ಬಾಲ್ಯತನದಲ್ಲಿ ರಾಧಾಕೃಷ್ಣ ಆಗಿದ್ದರು. ಇವರೇನು ಸಹೋದರ ಸಹೋದರಿ ಅಲ್ಲ, ಬೇರೆ ಬೇರೆ ರಾಜರ ಮಕ್ಕಳಾಗಿದ್ದರು. ಅವರು ಮಹಾರಾಜ ಕುಮಾರ, ಇವರು ಮಹಾರಾಜ ಕುಮಾರಿ. ಕೃಷ್ಣ ಮತ್ತು ರಾಧೆ. ಸ್ವಯಂವರದ ನಂತರ ಲಕ್ಷ್ಮೀ ನಾರಾಯಣ ಎಂದು ಹೇಳಲಾಗುವುದು. ಈ ಎಲ್ಲ ಮಾತುಗಳು ಯಾವ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ. ಕಲ್ಪದ ಮೊದಲು ಸಹ ಯಾರಿಗೆ ಈ ಮಾತುಗಳು ತಿಳಿಸಲಾಗಿತ್ತು, ಯಾರ ಬುದ್ಧಿಯಲ್ಲಿ ಕುಳಿತುಕೊಂಡಿತ್ತು, ಅವರೇ ಕುಳಿತು ತಿಳಿದುಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣ, ರಾಧಾಕೃಷ್ಣ ಇವರ ಮಂದಿರಗಳು ಇವೆ, ವಿಷ್ಣುವಿನ ಮಂದಿರವೂ ಇದೆ. ಅವರಿಗೆ ಲಕ್ಷ್ಮೀನಾರಾಯಣ ಎಂದು ಹೇಳಲಾಗುತ್ತೆ, ಲಕ್ಷ್ಮೀನಾರಾಯಣನ ಮಂದಿರ.
ಮತ್ತೆ ಲಕ್ಷ್ಮೀನಾರಾಯಣರದು ಬೇರೆ ಬೇರೆ ಮಂದಿರವೂ ಇರುತ್ತದೆ. ಬ್ರಹ್ಮ ಬಾಬರುವರ ಮಂದಿರವೂ ಇದೆ. ಬ್ರಹ್ಮ ದೇವತಾಯ ನಮಃ ಅಂತ ಹೇಳುತ್ತಾರೆ. ಅನಂತರ ಶಿವ ಪರಮಾತ್ಮಾಯ ನಮಃ ಅಂತ ಹೇಳುತ್ತಾರೆ. ಅಂದಾಗ ಬ್ರಹ್ಮ ಬೇರೆ ಶಿವ ಬೇರೆ ಆದ್ರು ಅಲ್ವಾ? ದೇವತೆಗಳಿಗೆ ಎಂದಿಗೂ ಭಗವಂತ ಎಂದು ಹೇಳಲಾಗುವುದಿಲ್ಲ. ಅಂದಾಗ ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಯಾರಿಂದ ನೀವು ಉದ್ಘಾಟನೆಯ ಕಾರ್ಯವನ್ನು ಮಾಡಿಸುತ್ತೀರಾ ಅವರಿಗೆ ತಿಳಿಸಬೇಕು. ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಅಂದರೆ ಅರ್ಥ ಭಗವಂತನೇ ತಳಪಾಯವನ್ನು ಹಾಕಿದ್ದಾರೆ. ವಿಶ್ವದಲ್ಲಿ ಶಾಂತಿ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇತ್ತು. ಅವರು ಸತ್ಯಯುಗಕ್ಕೆ ಮಾಲೀಕರಾಗಿದ್ದರು. ಅಂದಾಗ ಮನುಷ್ಯರನ್ನ ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿಯನ್ನಾಗಿ ಮಾಡುವಂತಹ ಇದು ಬಹಳ ದೊಡ್ಡ ಈಶ್ವರೀಯ ವಿಶ್ವವಿದ್ಯಾಲಯ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯ, ಗಾಡ್ಲಿ ಯೂನಿವರ್ಸಿಟಿ ಅಂತ ಹೇಳಲಾಗತ್ತೆ. ವಿಶ್ವವಿದ್ಯಾಲಯಗಳಂತೂ ಅನೇಕ ಇದೆ, ಅನೇಕರು ಈ ಹೆಸರನ್ನ ಇಡುತ್ತಾರೆ. ವಾಸ್ತವದಲ್ಲಿ ಅದು ಏನು ವಿಶ್ವಕ್ಕೆ ವಿದ್ಯಾಲಯ ಆಗಿರುವುದಿಲ್ಲ. ಯೂನಿವರ್ಸ್ ಅಂದ್ರೆ ಪೂರ್ತಿ ವಿಶ್ವ ಅಲ್ವಾ? ಪೂರ್ತಿ ವಿಶ್ವದಲ್ಲಿ ಬೇಹದ್ದಿನ ತಂದೆ ಒಬ್ಬರೇ ಕಾಲೇಜನ್ನು ತೆರೆಯುತ್ತಾರೆ. ತಮಗೆ ಗೊತ್ತಿದೆ, ವಿಶ್ವದಲ್ಲಿ ಪಾವನರಾಗುವಂತಹ ವಿಶ್ವವಿದ್ಯಾಲಯ ಕೇವಲ ಇದು ಒಂದೇ ಆಗಿದೆ. ಅದನ್ನು ತಂದೆಯೇ ಬಂದು ಸ್ಥಾಪನೆ ಮಾಡಿದ್ದಾರೆ. ನಾವು ಪೂರ್ತಿ ವಿಶ್ವವನ್ನು ಶಾಂತಿಧಾಮ ಅಥವಾ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತೇವೆ. ಆದ್ದರಿಂದ ಇದಕ್ಕೆ ಹೇಳಲಾಗುವುದು ಈಶ್ವರೀಯ ವಿಶ್ವವಿದ್ಯಾಲಯ ಎಂದು. ಈಶ್ವರ ತಂದೆಯೇ ಬಂದು ಪೂರ್ತಿ ವಿಶ್ವಕ್ಕೆ ಮುಕ್ತಿ, ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡುತ್ತಾರೆ. ಎಲ್ಲಿ ತಂದೆಯ ಮಾತು, ಎಲ್ಲಿ ಎಲ್ಲರೂ ಹೇಳ್ತಿರ್ತಾರೆ ವಿಶ್ವವಿದ್ಯಾಲಯ ಎಂದು. ವಿಶ್ವ ಅಂದರೆ ಅರ್ಥ ಪೂರ್ತಿ ಪ್ರಪಂಚವನ್ನು ಪರಿವರ್ತನೆ ಮಾಡುವುದು. ಇದಂತೂ ತಂದೆಯ ಕೆಲಸವಾಗಿದೆ. ಇದರಲ್ಲಿ ನಾವು ಹೆಸರಿಟ್ಟುಕೊಳ್ಳುವ ಮಾತೇನಿದೆ, ಮತ್ತೆ ಸರ್ಕಾರವೂ ಸಹ ಖುದ್ದು ಇಟ್ಕೊಳ್ಳುತ್ತೆ, ಸ್ವಯಂ ಹೆಸರಿಟ್ಕೊಳ್ತಾರೆ ಈ ರೀತಿ. ಇದಂತೂ ತಮಗೆ ತಿಳಿಸಲಾಗಿದೆ, ಅವರು ಸಹ ಮೊದಲು ತಿಳಿದುಕೊಂಡಿರಲಿಲ್ಲ. ಇದನ್ನಂತೂ ತಾವು ತಿಳಿಸಬೇಕಾಗಿದೆ, ಅವರು ಸಹ ಮೊದಲು ತಿಳಿಸುವುದಿಲ್ಲ. ಅವರಿಗೆ ಹೇಳಿ ನಮ್ಮ ಹೆಸರಾಗಿದೆ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರು, ಇವರ ಹೆಸರು ಇದೆ, ಬ್ರಹ್ಮ ಬಾಬರವರ ಹೆಸರಿದೆ, ಅದಕ್ಕೋಸ್ಕರ ನಮ್ಮ ಹೆಸರು ಇದೆ. ಶಿವ ತಂದೆ ಬಂದು ಈ ಬ್ರಹ್ಮ ತಂದೆಯ ಶರೀರವನ್ನ ರಥವಾಗಿ ಪಡೆದುಕೊಳ್ಳುತ್ತಾರೆ. ಪ್ರಜಾಪಿತ ಎಂಬ ಹೆಸರು ಬಹಳ ಪ್ರಸಿದ್ಧವಾಗಿದೆ ಅಲ್ವಾ? ಅವರು ಬರುವುದು ಎಲ್ಲಿಂದ? ಅವರ ತಂದೆಯ ಹೆಸರೇನಾಗಿದೆ? ಬ್ರಹ್ಮರವರನ್ನ ದೇವತೆಯಾಗಿ ತೋರಿಸುತ್ತಾರೆ ಅಲ್ವಾ? ದೇವತೆಗಳ ತಂದೆಯಂತೂ ಅವಶ್ಯವಾಗಿ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಅವರಾಗಿದ್ದಾರೆ ರಚಯಿತ.
ಬ್ರಹ್ಮರವರಿಗೆ ಹೇಳಲಾಗತ್ತೆ ಮೊಟ್ಟ ಮೊದಲ ರಚನೆ ಎಂದು. ಅವರ ತಂದೆಯಾಗಿದ್ದಾರೆ ಶಿವ ತಂದೆ. ಅವರೇ ಹೇಳುತ್ತಾರೆ, ನಾನು ಇವರಲ್ಲಿ ಹೇಗೆ ಪ್ರವೇಶ ಮಾಡಿ ಇವರ ಪರಿಚಯವನ್ನ ನಾನು ನಿಮಗೆ ಕೊಡುತ್ತೇನೆ ಅಂದಾಗ ತಾವು ಮಕ್ಕಳು ತಿಳಿಸಬೇಕು, ಇದು ಈಶ್ವರೀಯ ಮ್ಯೂಸಿಯಂ ಆಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ, ಬಂದು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು. ಈಗ ತಂದೆ ಹೇಳುತ್ತಾರೆ, ಈಗ ಏ ಮಕ್ಕಳೇ, ಏ ಆತ್ಮರೇ, ನೀವು ನಿಮ್ಮ ತಂದೆಯನ್ನು ನೆನಪು ಮಾಡಿರಿ, ಆಗ ಪತಿತರಿಂದ ಪಾವನರಾಗುತ್ತೀರಾ. ಮನ್ಮನಾಭವ ಈ ಅಕ್ಷರವಂತೂ ಗೀತೆಯದಾಗಿದೆ. ಭಗವಂತ ಒಬ್ಬರೇ ಜ್ಞಾನಸಾಗರ ಪತಿತ ಪಾವನ ಆಗಿದ್ದಾರೆ. ಶ್ರೀಕೃಷ್ಣ ಅಂತೂ ಪತಿತ ಪಾವನ ಆಗಲು ಸಾಧ್ಯವಿಲ್ಲ. ಅವರು ಪತಿತ ಪ್ರಪಂಚದಲ್ಲಿ ಬರುವುದೇ ಇಲ್ಲ. ಪತಿತ ಪ್ರಪಂಚದಲ್ಲಿ ಪತಿತ ಪಾವನ ತಂದೆಯೇ ಬರುತ್ತಾರೆ. ತಂದೆ ಹೇಳುತ್ತಾರೆ, ಈಗ ನನ್ನನ್ನು ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗುತ್ತವೆ. ಎಷ್ಟು ಸಹಜ ಮಾತಾಗಿದೆ. ಭಗವಾನು ವಾಚ ಎಂಬ ಅಕ್ಷರವನ್ನು ಅವಶ್ಯವಾಗಿ ಹೇಳಬೇಕು. ಪರಂಪಿತ ಪರಮಾತ್ಮ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ. ಮೊದಲು ನಿರ್ವಿಕಾರಿ ಪ್ರಪಂಚವಿತ್ತು, ಈಗ ವಿಕಾರಿ ಪ್ರಪಂಚವಿದೆ. ದುಃಖವೇ ದುಃಖ ಇದೆ. ನಿರ್ವಿಕಾರಿಗಳಾಗಿರುತ್ತೀರಾ, ಅನಂತರ ವಿಕಾರಿಗಳಾಗುತ್ತೀರಾ. ಯಾವಾಗ ನಿರ್ವಿಕಾರಿಗಳಿರುತ್ತೀರಾ ಆಗ ಸುಖವೇ ಸುಖವಿರುವುದು. ಒಬ್ಬ ತಂದೆಯನ್ನ ನೆನಪು ಮಾಡಿರಿ. ನಾವು ಸಹ ಆ ತಂದೆಯನ್ನೇ ನೆನಪು ಮಾಡುತ್ತೇವೆ. ಅಂದ್ರೆ ಅನ್ಯರಿಗೆ ನಾವು ಈ ರೀತಿ ಹೇಳಲಿಕ್ಕೆ ಬಾಬಾ ಹೇಳುತ್ತಿದ್ದಾರೆ. ಹೀಗೆ ಯಾರಾದರೂ ಕಾಲೇಜನ್ನು ಓಪನ್ ಮಾಡ್ತಾರೆ ಅಂದಾಗ ಅದರ ಉದ್ಘಾಟನೆಯನ್ನ ಮಾಡಿಸ್ತಾರೆ ಅಲ್ವಾ? ಇದು ಸಹ ಕಾಲೇಜ್ ಆಗಿದೆ. ಅನೇಕ ಸೇವಾ ಕೇಂದ್ರಗಳಿವೆ. ಸೇವಾ ಕೇಂದ್ರಗಳಲ್ಲಿ ಶಿಕ್ಷಕಿಯರು ನಿಮಿತ್ತರಾಗಿ ಇರುತ್ತಾರೆ. ಶಿಕ್ಷಕಿಯರಿಗೆ ಅವಶ್ಯವಾಗಿ ಈ ವಿಚಾರ ಬರಬೇಕಾಗಿದೆ. ಬಾಬಾರವರು ಹೊಸ ಹೊಸ ಸೇವಾ ಕೇಂದ್ರಗಳಲ್ಲಿ ಒಳ್ಳೊಳ್ಳೆಯ ಟೀಚರ್ಸನ್ನು ಇಡ್ತಾರೆ. ಅದಕ್ಕಾಗಿಯೇ ಬೇಗ ಬೇಗ ತಮ್ಮ ಸಮಾನ ಮಾಡಿಕೊಂಡು ಅನ್ಯ ಸೆಂಟರ್ಸಲ್ಲಿ ಸರ್ವೀಸ್ಗೋಸ್ಕರ ಹೋಗಬೇಕು, ಚೆನ್ನಾಗಿ ಸರ್ವೀಸ್ ಮಾಡಬೇಕು ಎಂದು ತಂದೆ ನೋಡುತ್ತಾರೆ. ಯಾರು ಯಾರು ಒಳ್ಳೆಯ ರೀತಿ ಮುರುಳಿ ಓದಿ ಹೇಳುತ್ತಾರೆ ಎಂದು ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂದಾಗ ಅವ್ರಿಗೆ ಹೇಳಲಾಗತ್ತೆ, ಈಗ ನೀವು ಈ ಸ್ಥಾನದಲ್ಲಿದ್ದು ಸರ್ವಿಸ್ ಮಾಡಿ, ಕ್ಲಾಸ್ ಮಾಡಿ, ಕ್ಲಾಸ್ ನಡೆಸಿ ಅಥವಾ ಸೆಂಟರ್ಗೆ ನಿಮಿತ್ತರಾಗಿರಿ ಅಂತ ಹೇಳಲಾಗತ್ತೆ. ಈ ರೀತಿ ಟ್ರಯಲ್ ಮಾಡಲಾಗತ್ತೆ. ನಂತರ ಅವರನ್ನು ಕೂರಿಸಿ ನಡೆಸಲಾಗತ್ತೆ ಸೆಂಟರನ್ನು.
ಹ್ಮ್ ಬೇರೆ ಸೆಂಟರ್ಸನ್ನು ಮತ್ತೆ ಜಮಾಯಿಸ್ಬೇಕಾಗತ್ತೆ, ವೃದ್ಧಿ ಮಾಡಬೇಕಾಗತ್ತೆ. ಅಂದರೆ ಈಗ ಒಂದು ಸೆಂಟರ್ ಚೆನ್ನಾಗಿ ವೃದ್ಧಿ ಆಯಿತು, ಚೆನ್ನಾಗಿ ಮುಂದುವರಿತು ಅಂದರೆ ಬಾಬರು ನೋಡ್ತಾರೆ ಇವ್ರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಅನ್ಯ ಸೆಂಟರ್ಸಲ್ಲಿ ನಿಮಿತ್ತ ಮಾಡ್ತಾರೆ. ಬ್ರಾಹ್ಮಣಿಯರ ಕೆಲಸ ಆಗಿದೆ ಒಂದೊಂದು ಸೇವಾ ಕೇಂದ್ರವನ್ನು ಚೆನ್ನಾಗಿ ತಯಾರು ಮಾಡುವುದು, ಅದರ ಕಾಲ ಮೇಲೆ ಅದನ್ನು ನಿಲ್ಲಿಸುವಂತಹದ್ದು. ನಂತರ ಹೋಗಿ ಮತ್ತೊಂದು ಸೆಂಟರನ್ನು ತಯಾರು ಮಾಡಬೇಕು. ಒಬ್ಬೊಬ್ಬ ಶಿಕ್ಷಕಿಯರು ಹತ್ತು ಇಪ್ಪತ್ತು ಸೇವಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಬಹಳ ಸರ್ವಿಸ್ ಮಾಡಬೇಕು. ಅಂದರೆ ಅಂಗಡಿಗಳನ್ನು ತೆರಿತಾ ಹೋಗಬೇಕು. ತಮ್ಮ ಸಮಾನ ಮಾಡಿಕೊಂಡು ಯಾರನ್ನಾದ್ರೂ ಅಲ್ಲಿ ಸೇವೆಗೆ ಬಿಟ್ ತಯಾರು ಮಾಡಿ ಇಟ್ಟು ಹೋಗಬೇಕು. ಮನಸ್ಸಲ್ಲಿ ಬರಬೇಕು, ಯಾರನ್ನಾದ್ರೂ ನಾನು ನನ್ನ ಸಮಾನ ಮಾಡಿಕೊಂಡು ತಯಾರು ಮಾಡಬೇಕು, ಮತ್ತು ಬೇರೆ ಸೆಂಟರನ್ನು ತೆರಿಬೇಕು. ಆದರೆ ಈ ರೀತಿ ಪ್ರಾಮಾಣಿಕಸ್ಥರು ಕೆಲವರಷ್ಟೇ ತಯಾರಾಗ್ತಾರೆ ಅಂತಾರೆ ಬಾಬರವರು. ಪ್ರಾಮಾಣಿಕಸ್ಥರು ಅಂತ ಅವ್ರಿಗೆ ಹೇಳಲಾಗತ್ತೆ ಯಾರು ಪೂರ್ತಿ ವಿಶ್ವದ ಸೇವೆಯನ್ನ ಮಾಡುತ್ತಾರೆ. ಒಂದು ಸೇವಾ ಕೇಂದ್ರವನ್ನ ತೆರೆದಿರಿ, ತಮ್ಮ ಸಮಾನ ಮಾಡಿಕೊಂಡಿರಿ, ಮತ್ತೆ ಅನ್ಯ ಸ್ಥಾನದಲ್ಲಿ ಹೋಗಿ ಸೇವೆ ಮಾಡಬೇಕು. ಒಂದೇ ಸ್ಥಾನದಲ್ಲಿ ಸಿಕ್ಕಿಕೊಳ್ಳಬಾರ್ದು, ಅಂದ್ರೆ ಅಲ್ಲೇ ಅಂಟ್ಕೊಂಡು ಇರಬಾರ್ದು. ಒಳ್ಳೆಯದು. ಯಾರಿಗಾದ್ರೂ ತಿಳಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ವಾ, ಬೇರೆ ಸೇವೆಯನ್ನ ಮಾಡಿ. ಅದರಲ್ಲಿ ದೇಹಾಭಿಮಾನ ಬರಬಾರ್ದು. ನಾನಂತೂ ದೊಡ್ಡ ಮನೆಯವರು, ಹ್ಮ್ ಲೌಕಿಕದಲ್ಲಿ ಒಳ್ಳೊಳ್ಳೆ ಮನೆತನದಿಂದ ಬಂದಿರಬಹುದು, ಆದರೆ ಈ ಅಭಿಮಾನ ಬರಬಾರ್ದು. ನಾನು ದೊಡ್ಡ ಮನೆಯವರಾಗಿದ್ದೀನಿ, ನಾನು ಈ ಕೆಲಸ ಈ ಸೇವೆ ಹೇಗೆ ಮಾಡುವುದು, ನನಗೆ ನೋವಾಗತ್ತೆ, ಬೇಜಾರಾಗತ್ತೆ, ಇದೆಲ್ಲ ಬರಬಾರ್ದು. ಸ್ವಲ್ಪ ಸೇವೆ ಮಾಡುವುದರಿಂದ ಕೆಲವರಿಗೆ ಮೂಳೆಗಳು ನೋವುತ್ತೆ, ಹ್ಮ್ ಕಷ್ಟ ಆಗತ್ತೆ. ಇದಕ್ಕೆ ದೇಹಾಭಿಮಾನ ಅಂತ ಹೇಳಲಾಗತ್ತೆ. ಏನನ್ನು ತಿಳಿದುಕೊಂಡಿಲ್ಲ ಅಂದರೆ ಅನ್ಯರ ಸೇವೆ ಮಾಡಬೇಕು ಅಲ್ವಾ? ಮತ್ತೆ ಅವರು ಬರಿಬೇಕು, ಬಾಬಾ ಇಂಥವ್ರು ನಮಗೆ ತಿಳಿಸ್ಕೊಟ್ರು, ನಮ್ಮ ಜೀವನವನ್ನು ರೂಪಿಸಿದ್ರು ಅಂತ ಬರಿಬೇಕು. ಆ ರೀತಿ ಅನ್ಯರ ಸೇವೆ ಮಾಡಬೇಕು. ಸರ್ವಿಸ್ನ ಸಾಕ್ಷಿ ಸಿಗ್ಬೇಕಲ್ವ ಬಾಬರವರಿಗೆ. ಒಬ್ಬೊಬ್ಬ ಟೀಚರ್ ತಯಾರಾಗಬೇಕು, ನಂತರ ಸ್ವಯಂ ಬರಿಬೇಕು. ಬಾಬಾ ನಮ್ಮ ಹಿಂದೆ ಇವರು ಚೆನ್ನಾಗಿ ಸಂಭಾಲನೆ ಮಾಡುವಂಥವ್ರು ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ ಬಾಬಾ, ನಾನಿಲ್ಲ ಅಂದ್ರೂ ಸೆಂಟರ್ ನಡೆಯುತ್ತೆ, ನನ್ನ ಹಿಂದೆ ಅನೇಕರು ತಯಾರಾಗಿದ್ದಾರೆ ಬಾಬಾ, ನಾವು ಬಹಳಷ್ಟು ಜನರನ್ನ ನನ್ನ ನಮ್ಮ ಸಮಾನ ಮಾಡ್ಕೊಂಡಿದ್ದೀವಿ, ನಾವು ಸೆಂಟರ್ಸ್ ಓಪನ್ ಮಾಡ್ತಾ ಹೋಗ್ತೀವಿ ಅಂತ ಹೇಳಬೇಕು. ಇಂತಹ ಮಕ್ಕಳಿಗೆ ಹೇಳಲಾಗತ್ತೆ ಹೂಗಳು ಎಂದು. ಸರ್ವೀಸೇ ಮಾಡಲಿಲ್ಲವೆಂದರೆ ಹೂಗಳು ಎನ್ ಹೇಗಾಗ್ತೀರಾ? ಹೂಗಳ ತೋಟ ಇದೆ ಅಲ್ವಾ ಅಂದಾಗ ಉದ್ಘಾಟನೆ ಮಾಡುವಂತಹವರಿಗೂ ತಿಳಿಸ್ಕೊಡ್ಬೇಕು. ನಾವು ಬ್ರಹ್ಮ ಕುಮಾರ ಕುಮಾರಿಯರಾಗಿದ್ದೀವಿ, ಶೂದ್ರರಿಂದ ಬ್ರಾಹ್ಮಣರಾಗಿ ದೇವತೆಗಳಾಗುತ್ತೇವೆ. ತಂದೆ ಈ ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಚಂದ್ರವಂಶಿ ಕುಲದ ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಸಮಯದಲ್ಲಂತೂ ಎಲ್ಲರೂ ಶೂದ್ರವರ್ಣದವರಾಗಿದ್ದಾರೆ.
ಸತ್ಯಯುಗದಲ್ಲಿ ದೇವತಾ ವರ್ಣದವರಾಗಿದ್ದರು, ಅನಂತರ ಕ್ಷತ್ರಿಯ ವೈಶ್ಯವರ್ಣದವರಾದಿರಿ. ಬಾಬರವರಿಗೆ ಗೊತ್ತಿದೆ ಎಷ್ಟೊಂದು ಪಾಯಿಂಟ್ಸನ್ನು ಮಕ್ಕಳು ಮರೆತು ಹೋಗುತ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣ ವರ್ಣ, ಪ್ರಜಾಪಿತ ಬ್ರಹ್ಮರವರ ಸಂತಾನರು. ಬ್ರಹ್ಮ ತಂದೆ ಎಲ್ಲಿಂದ ಬಂದರು? ಈ ಬ್ರಹ್ಮ ಬಾಬರವರು ಕೊಡುತ್ತಿದ್ದಾರೆ ಅಲ್ವಾ? ಒಳ್ಳೆಯ ರೀತಿ ತಿಳಿಸಬೇಕು. ಬ್ರಹ್ಮರವರ ಮೂಲಕ ಸ್ಥಾಪನೆ. ಯಾರ ಸ್ಥಾಪನೆ? ಬ್ರಾಹ್ಮಣರ ಸ್ಥಾಪನೆ. ನಂತರ ಅವರಿಗೆ ಶಿಕ್ಷಣವನ್ನು ಕೊಟ್ಟು ದೇವತೆಗಳನ್ನಾಗಿ ಮಾಡುತ್ತಾರೆ ತಂದೆ. ನಾವು ತಂದೆಯಿಂದ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಅವರು ಭಗವಾನು ವಾಚ ಎಂದು ಬರೆಯುತ್ತಾರೆ ಅರ್ಜುನನ ಪ್ರತಿಯಾಗಿ. ಈಗ ಅರ್ಜುನ ಯಾರಾಗಿದ್ದರು ಯಾರಿಗೂ ಗೊತ್ತಿಲ್ಲ. ನಿಮಗೆ ಗೊತ್ತು, ನಾವು ಬ್ರಹ್ಮ ಬಾಬಾರವರ ಸಂತಾನರು, ಬ್ರಾಹ್ಮಣರಾಗಿದ್ದೇವೆ. ಒಂದ್ ವೇಳೆ ಯಾರಾದ್ರೂ ಹೇಳ್ತಾರೆ ನಾವು ಶಿವ ತಂದೆಯ ಮಕ್ಕಳು, ಬ್ರಹ್ಮ ಬಾಬರವರ ಜೊತೆ ನಮ್ಗೇನು ಕನೆಕ್ಷನ್ನೇ ಇಲ್ಲ ಅಂತ ಹೇಳಿ, ಮತ್ತೆ ದೇವತೆಗಳು ಹೇಗಾಗ್ತೀರಾ? ಬ್ರಹ್ಮರವರ ತ್ರೂನೇ ದೇವತೆಗಳಾಗ್ಬೇಕು ಅಲ್ವಾ? ಶಿವತಂದೆ ತಮ್ಗೆ ಹೇಗೆ ಯಾರ ಮೂಲಕ ಹೇಳುತ್ತಾರೆ ನನ್ನನ್ನ ನೆನಪು ಮಾಡಿ ಎಂದು? ಬ್ರಹ್ಮರವರ ಮೂಲಕನೇ ಹೇಳುತ್ತಾರೆ ಅಲ್ವಾ? ಪ್ರಜಾಪಿತ ಬ್ರಹ್ಮರವರಿಗೆ ಮಕ್ಕಳಾಗಿದ್ದೀರಾ, ಬ್ರಹ್ಮ ಕುಮಾರ ಕುಮಾರಿ ಅಂತ ಕರೆಸ್ಕೊಳ್ತೀರಾ, ನಾವು ಬ್ರಹ್ಮರವರಿಗೆ ಮಕ್ಕಳು ಎಂದು ಹೇಳ್ತೀರಾ. ಅಂದಾಗ ಅವಶ್ಯವಾಗಿ ಬ್ರಹ್ಮ ತಂದೆಯ ನೆನಪು ಬರುವುದು. ಶಿವ ತಂದೆ ಬ್ರಹ್ಮರವರ ತನುವಿನಲ್ಲಿ ಇದ್ದು ಓದಿಸುತ್ತಾರೆ. ಬ್ರಹ್ಮ ತಂದೆ ಮಧ್ಯದಲ್ಲಿದ್ದಾರೆ. ಬ್ರಾಹ್ಮಣರಾಗದ ವಿನಃ ದೇವತೆಗಳು ಹೇಗಾಗುವುದು? ಯಾವ ರಥದಲ್ಲಿ ನಾನು ಬರುತ್ತೇನೆ ಅವರು ಈ ಜ್ಞಾನವನ್ನ ತಿಳಿದುಕೊಳ್ಳಬೇಕಾಗುವುದು, ಬ್ರಾಹ್ಮಣ ಆಗಬೇಕಾಗುವುದು. ಬ್ರಹ್ಮರವರಿಗೆ ಬಾಬಾ ಎಂದು ಹೇಳುವುದಿಲ್ಲ ಎಂದಾಗ ತಾವು ಮಕ್ಕಳು ಹೇಗಾದಿರಿ? ಬ್ರಾಹ್ಮಣರು ತಮ್ಮನ್ನು ತಾವು ತಿಳಿದುಕೊಂಡಿಲ್ಲವೆಂದರೆ ಶೂದ್ರರು ಎಂದರ್ಥ. ಶೂದ್ರರಿಂದ ತಕ್ಷಣ ದೇವತೆಗಳಾಗುವುದು ಕಷ್ಟ, ಆಗಲಾಗುವುದಿಲ್ಲ. ಬ್ರಾಹ್ಮಣರಾಗಿ ಶಿವ ತಂದೆಯನ್ನ ನೆನಪು ಮಾಡದ ವಿನಃ ದೇವತೆಗಳು ಹೇಗೆ ಆಗುತ್ತೀರಾ? ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಅಂದಾಗ ಉದ್ಘಾಟನೆ ಮಾಡುವವರಿಗೂ ತಿಳಿಸಬೇಕು, ತಂದೆಯ ಮೂಲಕ ಉದ್ಘಾಟನೆ ಆಗಿದೆ. ತಮಗೂ ಸಹ ಹೇಳುತ್ತಿದ್ದೇವೆ, ಕೇವಲ ಶಿವ ತಂದೆಯನ್ನು ನೆನಪು ಮಾಡಿ, ಆಗ ಪಾಪಗಳು ಭಸ್ಮವಾಗುತ್ತವೆ. ಆ ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಅನಂತರ ತಾವು ಪಾವನರಾಗಿ ದೇವತೆಗಳಾಗುತ್ತೀರಾ. ಮಕ್ಕಳು ಬಹಳಷ್ಟು ಸರ್ವಿಸ್ ಮಾಡಬಹುದು. ಹೇಳಿ, ನಾವು ತಂದೆಯ ಸಂದೇಶವನ್ನ ಕೊಡುತ್ತೇವೆ. ಈಗ ಮಾಡಿ, ಮಾಡದೇ ಇರಿ, ನಿಮ್ಮ ಕೆಲಸ, ನಿಮ್ಮ ಇಷ್ಟ. ನಾವು ಸಂದೇಶವಂತೂ ಕೊಡುತ್ತೇವೆ. ಬೇರೆ ಯಾವುದೇ ರೀತಿಯಲ್ಲಿ ಪಾವನರಾಗಲಾಗುವುದಿಲ್ಲ. ಯಾವಾಗ ಸಮಯ ಸಿಗತ್ತೆ, ಪುರ್ಸತ್ತಿರತ್ತೆ, ಆಗ ಸರ್ವಿಸ್ ಮಾಡಿ. ಸಮಯವಂತೂ ಬಹಳಷ್ಟು ಸಿಗತ್ತೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೊಸ ಹೊಸ ಸೇವಾ ಕೇಂದ್ರಗಳ ವೃದ್ಧಿ ಮಾಡಲು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ಸೇವಾ ಕೇಂದ್ರಗಳನ್ನು ತೆರೆಯುತ್ತಾ ಹೋಗಬೇಕು. ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳಬಾರದು. ಎರಡನೇ ಪಾಯಿಂಟು, ಹೂಗಳ ತೋಟವನ್ನು ತಯಾರು ಮಾಡಬೇಕು. ಪ್ರತಿಯೊಬ್ಬರೂ ಹೂಗಳಾಗಿ ಅನ್ಯರನ್ನು ತಮ್ಮ ಸಮಾನ ಹೂಗಳನ್ನಾಗಿ ಮಾಡಬೇಕು. ಯಾವುದೇ ಸೇವೆಯಲ್ಲಿ ದೇಹಾಭಿಮಾನ ಬರಬಾರದು. ವರದಾನ: ಸರ್ವ ಪದಾರ್ಥಗಳ ಆಸಕ್ತಿಗಳಿಂದ ಭಿನ್ನರು, ಅನಾಸಕ್ತರು, ಪ್ರಕೃತಿ ಜೀತರಾಗಿರಿ. ಸ್ಲೋಗನ್: ನನ್ನದು ನನ್ನದು ಎಂಬ ಗೊಂದಲಗಳನ್ನು ಬಿಟ್ಟು ಬೇಹದ್ದಿನಲ್ಲಿ ಇರಿ, ಆಗ ಹೇಳಲಾಗುವುದು ವಿಶ್ವ ಕಲ್ಯಾಣಕಾರಿ ಎಂದು. ಓಂ ಶಾಂತಿ.